ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ ಈ ಒಂದು ಭಯಂಕರ ಅಮಾವಾಸ್ಯೆ ಮುಗಿದ ನಂತರ, ದೀಪಾವಳಿ ಹಬ್ಬ ಮುಗಿದ ನಂತರ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಅದ್ಭುತಗಳು ನಡೆಯುತ್ತೆ ಇವರ ಜೀವನದಲ್ಲಿ ಖಂಡಿತವಾಗಿ ಇದೇ ನಡೆಯುತ್ತೆ. ಇವರ ವೃತ್ತಿ ಬದುಕೇ ಆಗಿರಬಹುದು, ಜೀವನದಲ್ಲೇ ಆಗಿರಬಹುದು, ಯಾವುದೇ ಕೆಲಸ ಕಾರ್ಯದಲ್ಲೇ ಆಗಿರ್ಬೋದು, ಇದನ್ನು ಮೀರಿ ಯಾವುದು ಕೂಡ ನಡೆಯಲು ಸಾಧ್ಯವಿಲ್ಲ. ಹಾಗಾದರೆ ಇವರ ಮನೆಯಲ್ಲಿ ರಹಸ್ಯವಾದ ಘಟನೆ ಯಾವುದು, ಯಾವೆಲ್ಲ ಅದೃಷ್ಟವನ್ನು ಬರಮಾಡ್ಕೊಳ್ತಾರೆ, ಯಾವ ರೀತಿ ಜೀವನದಲ್ಲಿ ವಿಶೇಷವಾಗಿ ಒಂದು ಯಶಸ್ಸನ್ನು ಗಳಿಸಿಕೊಳ್ತಾರೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ಇದು ಸಂಭವಿಸಲಿದೆ. ಇದು ಕಾಕತಾಳೀಯವಲ್ಲ, ನಿಜವಾಗಿಯೂ ಸಂಭವಿಸಲಿದೆ. ನೀವು ಈ ಭೂಮಿಯ ಮೇಲೆ ಯಾವುದೇ ಉದ್ದೇಶವಿಲ್ಲದಿದ್ದರೂ ಗ್ರಹಗಳ ಪ್ರಭಾವವು ಎಲ್ಲರ ಮೇಲೂ ಒಂದೇ ಆಗಿರುತ್ತೆ. ಈ ಅಕ್ಟೋಬರ್ ನಿಮ್ಮ ಜೀವನದಲ್ಲಿ ಮರೆಯಲಾಗದ ಅಧ್ಯಯನವನ್ನು ಬರೆಯಲಿದೆ. ಪರಮಾತ್ಮನ ಸಾಕ್ಷಿಯಾಗಿ ಶುಭ ಫಲಿತಾಂಶಗಳು ನಿಮಗಾಗಿ ಸಿದ್ಧವಾಗಿದೆ. ಮೇಷರಾಶಿಯವರು ಈ ತಿಂಗಳು ಧೈರ್ಯ, ಸಾಹಸ ಮತ್ತು ಆತ್ಮವಿಶ್ವಾಸವನ್ನು ಪಡೆಯುವ ಸಾಧ್ಯತೆ ಇದ್ದು, ಶುಭ ಗ್ರಹಗಳ ಅನುಕೂಲಕರ ಸ್ಥಾನದಿಂದಾಗಿ ಈ ತಿಂಗಳು ನಿಮಗೆ ಒಟ್ಟಾರೆಯಾಗಿ ಸಕಾರಾತ್ಮಕವಾಗಿ ಸಂತೋಷವಾಗಿರುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಹೊಸದಾದ ತಿರುವಿನಿಂದ ಕೂಡಿರುತ್ತೆ. ನೀವು ಯಾವೆಲ್ಲ ರೀತಿಯ ಒಂದು ಲಾಭವನ್ನು ಕಂಡುಕೊಳ್ಬೇಕು, ಅದೃಷ್ಟವನ್ನು ಬರಮಾಡ್ಕೊಳ್ಬೇಕು, ಯಶಸ್ಸನ್ನು ಪಡ್ಕೊಳ್ಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದೀರೋ ಅಂತಹ ಸಂದರ್ಭ ನಿಮ್ಮ ಎದುರಿಗೆ ಬಂದಿದೆ. ಪ್ರತಿನಿತ್ಯವೂ ಕೂಡ ಹೊಸ ಉತ್ಸಾಹ ಮತ್ತು ಹೊಸ ಭರವಸೆಯೊಂದಿಗೆ ಪ್ರಾರಂಭವಾಗುತ್ತೆ. ನೀವು ಹಲವು ವರ್ಷಗಳಿಂದ ಕಾಯ್ತಿದ್ದಂತಹ ಒಳ್ಳೆಯ ಸಮಯ ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತಿದೆ. ಈ ಅದ್ಭುತ ಅವಧಿಯನ್ನು ಸದುಪಯೋಗ ಪಡಿಸಿಕೊಳ್ಳೋದು ಬಹಳ ಮುಖ್ಯ. ಈ ವಿಡಿಯೋದಲ್ಲಿ ನಾವು ನಿಮಗೆ ಮೇಷ ರಾಶಿಯವರು ಯಾವ ರೀತಿ ಬಂದಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಯಾವೆಲ್ಲ ರೀತಿ ನೆಮ್ಮದಿಯನ್ನು ಕಂಡುಕೊಳ್ಬೇಕು, ಯಾವ ಮಾರ್ಗವನ್ನು ಅನುಸರಿಸಬೇಕೆಂಬ ವಿಶೇಷವಾದ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀವಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಮೇಷರಾಶಿಯವರೇ, ನಿಮ್ಮ ಜೀವನದಲ್ಲಿ ನಿಮ್ಮ ಗಮನಕ್ಕೆ ಬಂದಿರುವುದು ಕಾಕತಾಳೀಯವಲ್ಲ, ಇದು ಶಿವನ ಇಚ್ಛೆ, ಆತನ ಕೃಪೆ ನಿಮ್ಮ ಮೇಲೆ ಸದಾಕಾಲ ಇರೋದ್ರಿಂದ ನಿಮಗೆ ಈ ಸಂದರ್ಭದಲ್ಲಿ ಒಳ್ಳೆಯ ಸುದ್ದಿ ಸಿಗ್ತಾ ಹೋಗುತ್ತೆ. ದೇವರ ಅನುಗ್ರಹವಿಲ್ಲದೆ ನಿಮ್ಮ ಜೀವನದಲ್ಲಿ ಏನೂ ನಡೆಯುವುದಿಲ್ಲ. ಆದ್ದರಿಂದ ಒಮ್ಮೆ ನಿಮ್ಮ ಹಿಂದಿನ ದಿನವನ್ನು ನೆನಪಿಸಿಕೊಳ್ಳಿ. ಕಳೆದ ವರ್ಷಗಳು ಮತ್ತು ಕೆಲವು ತಿಂಗಳುಗಳಲ್ಲಿ ಎದುರಿಸಿದಂತಹ ಕಷ್ಟಗಳು ಮತ್ತು ಸಂಕಟಗಳು, ಆರ್ಥಿಕ ತೊಂದರೆಗಳು, ಆರೋಗ್ಯ ಸಮಸ್ಯೆಗಳು, ಕೌಟುಂಬಿಕ ವಿವಾದಗಳು, ಅನುಮಾನಗಳು, ಅವಮಾನಗಳು ಇವೆಲ್ಲ ಈಗ ಕೊನೆಗೊಳ್ಳುವ ಹಂತದಲ್ಲಿದೆ. ಈ ಒಂದು ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೆಯುತ್ತದೆ. ಒಂದು ಮಹತ್ತರವಾದ ತಿರುವು ತರಲಿದೆ. ಗುರು, ಶುಕ್ರ ಮತ್ತು ಮಂಗಳನ ಅನುಕೂಲಕರವಾದ ಪ್ರಭಾವದಿಂದ ಇದು ನಿಮಗೆ ಸುವರ್ಣ ಅವಕಾಶವಾಗಿದೆ. ಪ್ರತಿ ಮಾತನ್ನ ಎಚ್ಚರಿಕೆಯಿಂದ ಆಲಿಸಿ ಮತ್ತು ಅರ್ಥ ಮಾಡಿಕೊಳ್ಳಿ. ಯಾವ ಗ್ರಹವು ಹೇಗೆ ಪ್ರಯೋಜನಕಾರಿ ಎಂದು ತಿಳಿದುಕೊಳ್ಳಿ.
ಅಲ್ಲದೆ ದೇವರಲ್ಲಿ ನಂಬಿಕೆಯನ್ನ ಇಟ್ಕೊಂಡು ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಬಹುದು ಎಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕನಸುಗಳನ್ನ ಮುಂದೆ ನಡ್ಸ್ಕೊಂಡು ಹೋಗೋದಕ್ಕೆ ಗ್ರಹಗಳ ಆಶೀರ್ವಾದ ಮತ್ತು ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲೇಬೇಕಾಗುತ್ತೆ. ಮೇಷರಾಶಿಯವರು ಸಾಮಾನ್ಯವಾಗಿ ಒಳ್ಳೆಯವರೇ ಆಗಿರ್ತಾರೆ. ಅವರ ಮನಸ್ಸು ಬೆಣ್ಣೆಯಂತೆ ಮೃದುವಾಗಿರುತ್ತೆ. ಆದರೆ ಅವರು ಹೊರಗೆ ಕಠಿಣವಾಗಿ ಕಾಣ್ತಾರೆ ಅಷ್ಟೇ. ಅವರು ಬಾಲ್ಯದಿಂದಲೂ ಅನೇಕ ಕಷ್ಟಗಳನ್ನ ಮತ್ತು ಪರೀಕ್ಷೆಗಳನ್ನ ಎದುರಿಸಿದ್ದಾರೆ ಮತ್ತು ಪ್ರತಿಯೊಂದು ಸಮಸ್ಯೆಯಿಂದ ಹೊಸ ಪಾಠವನ್ನ ಕಲಿತಿದ್ದಾರೆ. ಆ ಕಷ್ಟಗಳು ಅವರಿಗೆ ಶಿಕ್ಷಕರಾಗಿವೆ. ಅವರು ಆತ್ಮವಿಶ್ವಾಸದಿಂದ ಮುಂದುವರೆದಿದ್ದಾರೆ ಮತ್ತು ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನವನ್ನು ಗಳಿಸಿದ್ದಾರೆ. ಗ್ರಹಗಳ ಜೋಡಣೆಯ ಕೊರತೆಯಿಂದಾಗಿ ಇಲ್ಲಿಯವರೆಗೆ ಅನೇಕ ಕಷ್ಟಗಳು ಎದುರಾಗಿತ್ತು. ಈಗ ದೇವರ ಅನುಗ್ರಹದಿಂದ ಒಳ್ಳೆಯ ಸಮಯ ಪ್ರಾರಂಭವಾಗ್ತಿದೆ. ಮೇಷರಾಶಿಯವರು ಸೋಲಿಗೆ ಎದುರೋದಿಲ್ಲ. ಅವರು ಬಿದ್ದರೂ ಸಹ ಮತ್ತೆ ಎದ್ದೇಳ್ತಾರೆ. ಅವರು ಪ್ರತಿಯೊಂದು ಕಷ್ಟವನ್ನ ಸುಲಭವಾಗಿ ಸ್ವೀಕರಿಸ್ತಾರೆ ಮತ್ತು ಅದನ್ನ ಜಯಿಸ್ತಾರೆ. ಸವಾಲುಗಳನ್ನ ಎದುರಿಸೋಕೆ ಅವರು ಬಹಳ ಇಷ್ಟಪಡ್ತಾರೆ. ಆದರೆ ಸವಾಲುಗಳಿಂದ ಕಲಿತಂತಹ ಪಾಠದಿಂದ ಪ್ರತಿಯೊಂದು ಜೀವನಕ್ಕೆ ಬುನಾದಿಯಾಗ್ತಾ ಹೋಗುತ್ತೆ. ಅವರು ಎಲ್ಲವನ್ನ ತಿಳ್ಕೊಂಡಿದ್ದಾರೆ ಮತ್ತೆ ಪ್ರತಿಯೊಂದು ಕಷ್ಟವೂ ಕೂಡ ಹೊಸ ಆರಂಭದ ಸೂಚಕವಾಗಿದೆ. ಪ್ರತಿಯೊಂದು ಸಮಸ್ಯೆ, ಪ್ರತಿಯೊಂದು ಕಷ್ಟವೂ ಮೇಷರಾಶಿಯವರಿಗೆ ಹೊಸ ಅನುಭವ ಮತ್ತು ಅಮೂಲ್ಯವಾದ ಪಾಠವನ್ನ ಕಲಿಸಿದೆ. ಈಗ ಮುಂಬರುವ ದಿನಗಳಲ್ಲಿ ಮೇಷರಾಶಿಯವರಿಗೆ ವಿಶೇಷವಾಗಿ ಅಕ್ಟೋಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕಿನವರೆಗೂ ಕೂಡ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಉತ್ತಮ ಉತ್ತಮ ಸ್ಥಿತಿ ಇರುತ್ತದೆ. ಹಣವು ಜೀವನವಲ್ಲ, ಆದರೆ ಹಣವಿಲ್ಲದೆ ಜೀವನವು ಆರಾಮದಾಯಕವಾಗಿ ಇರಲು ಸಾಧ್ಯವೇ ಇಲ್ಲ ಎಂದು ಎಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತೇ ಗೊತ್ತು. ಆದರೂ ಕೂಡ ಹಣದಿಂದ ಮಾತ್ರ ಅಗತ್ಯಗಳನ್ನು ಪೂರೈಸ್ಕೊಳ್ಬಹುದು, ಕುಟುಂಬವು ಸಂತೋಷವಾಗಿರಬಹುದು ಮತ್ತು ಸಮಾಜದಲ್ಲಿ ಗೌರವವನ್ನು ಸಾಧಿಸಬಹುದು ಎಂಬ ಅಂಶವನ್ನು ಅವರು ಗುರುತಿಸಿದ್ದಾರೆ. ಅದಕ್ಕಾಗಿಯೇ ಮೇಷರಾಶಿಯವರು ಯಾವಾಗಲೂ ಒಳ್ಳೆಯ ಕಾರ್ಯಗಳ ಮೂಲಕ ನ್ಯಾಯಯುತವಾಗಿ ಜೀವನ ಸಾಧಿಸಲು ಶ್ರಮಿಸುತ್ತಾರೆ. ಅವರು ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ ಅವರು ಅವುಗಳೊಂದಿಗೆ ಜೀವನವನ್ನು ನಡೆಸ್ತಾ ಹೋದರೂ ಕೂಡ ಕುಟುಂಬದ ಜವಾಬ್ದಾರಿಗಳಿಂದ ತ್ಯಾಗದಂತೆ ಕಂಡುಕೊಂಡಿದ್ದಾರೆ. ಎಲ್ಲವನ್ನ ಅದ್ಭುತವಾಗಿ ನಿರ್ವಹಿಸುವಂತಹ ಸಾಮರ್ಥ್ಯ ಇವರಿಗೆ ಇರೋದ್ರಿಂದನೇ ಜೀವನದಲ್ಲಿ, ಕುಟುಂಬದಲ್ಲಿ ಸಾಮರಸ್ಯವನ್ನ ಪಡ್ಕೊಂಡಿದ್ದಾರೆ ಮತ್ತು ಎಲ್ಲವನ್ನ ನಿರ್ವಹಿಸುವಂತಹ ತಾಳ್ಮೆ, ಶಕ್ತಿ ಇದೆ. ಇವರು ಸ್ವಂತ ಸಂತೋಷಕ್ಕಿಂತ ಬೇರೆಯವರ ಸಂತೋಷಕ್ಕೋಸ್ಕರ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರ ಜೀವನದಲ್ಲಿ ಎಲ್ಲವೂ ಕಹಿ ಅಧ್ಯಾಯಗಳು ಮುಕ್ತಾಯಗೊಂಡು ವಿಶೇಷವಾದ ಒಂದು ಲಾಭವನ್ನ ಪಡೆದುಕೊಳ್ಳುವ ಸಂದರ್ಭವಾಗಿದೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಕೆಲಸ ಕಾರ್ಯವನ್ನ ನಿರ್ವಹಿಸುವಂತಹ ಸಮಯ ನಿಮಗೆ ಎದುರಾಗ್ತಾ ಇರೋದ್ರಿಂದ ಯಾವುದಕ್ಕೂ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಈ ಸಂದರ್ಭದಲ್ಲಿ ನಿಮಗೆ ದೇವರು ದೇವತೆಯ ಆಶೀರ್ವಾದ ಇರೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಸ್ನೇಹಿತರ ಕಾರಣದಿಂದಾಗಿ ಆಸ್ತಿ ಅಥವಾ ಹಣವನ್ನ ಕಳೆದುಕೊಳ್ಳುವಂತಹ ಸಂದರ್ಭ ಕೂಡ ಎದುರಾಗುತ್ತೆ. ಈ ಸಂದರ್ಭದಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು. ಇನ್ನು ಪ್ರೇಮ ಸಂಬಂಧ ಮತ್ತು ನಂಬಿಕೆಯೊಂದಿಗೆ ಬದುಕಿದ್ದಾರೆ. ಅವರು ನಮ್ಮನ್ನ ಮೋಸ ಮಾಡುತ್ತಾರೆ ಎಂಬ ಆಲೋಚನೆ ಅವರ ಮನಸ್ಸನ್ನ ಎಂದಿಗೂ ದಾಟೋದಿಲ್ಲ.
ಅದೇ ರೀತಿಯಾಗಿ ನೀವು ಯಾವುದೇ ಮೋಸಕ್ಕೆ ಒಳಗಾಗಬೇಕಾದ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಮುಂದುವರಿಯುವುದು ಅತ್ಯುತ್ತಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಮೇಷರಾಶಿಯವರ ಮನಸ್ಸು ಬಹಳಷ್ಟು ಮೃದುವಾಗಿರುತ್ತೆ. ಪ್ರೀತಿ ಪಾತ್ರರಿಂದ ಮೋಸ ಹೋದರೂ ಸಹ ಮೇಷರಾಶಿಯವರು ಚಿಂತಿಸದೆ ಮತ್ತೆ ಎದ್ದು ನಿಲ್ತಾರೆ. ಅವರು ಎಷ್ಟೇ ಕಷ್ಟಗಳು ಮತ್ತು ಅವಮಾನಗಳನ್ನು ಎದುರಿಸಿದ್ರೂ ಕೂಡ ತಮ್ಮ ಅನುಭವಗಳನ್ನು ಆಯುಧವಾಗಿ ಬಳಸಿಕೊಂಡಿದ್ದಾರೆ ಮತ್ತು ಈಗ ನಾಲ್ವರಿಗೂ ಉತ್ತಮ ಸಲಹೆ ನೀಡುವ ಹಂತಕ್ಕೆ ಬಂದಿದ್ದಾರೆ ಅಂತಂದ್ರೆ ಅದು ಸುಲಭದ ಮಾತಲ್ಲ. ಇದಕ್ಕೆ ಕಾರಣ ಅವರು ಎದುರಿಸಿರುವಂತಹ ಕಷ್ಟಗಳು, ಕಷ್ಟಗಳಿಂದ ಅವರು ಕಲಿತಂತಹ ಪಾಠಗಳು. ಯಾರೇ ಬಂದು ಅವರ ಕಷ್ಟಗಳ ಬಗ್ಗೆ ಹೇಳಿದರೂ ಕೂಡ ಮೇಷರಾಶಿಯವರು ಪ್ರೀತಿಯಿಂದ ಕೇಳುತ್ತಾರೆ ಮತ್ತು ಪೂರ್ಣ ಹೃದಯದಿಂದ ಸಲಹೆಯನ್ನ ನೀಡ್ತಾರೆ. ಇದೇ ಅವರ ಅತ್ಯುತ್ತಮ ಗುಣ, ಇದೇ ಅವರಿಗೆ ಶಕ್ತಿಯನ್ನ ತುಂಬ್ತಾ ಇದೆ. ನಿಮ್ಮ ಸಂಗಾತಿಯೊಂದಿಗೆ ಸಮಸ್ಯೆಗಳು ಉದ್ಭವಿಸಬಹುದು. ತೊಂದರೆಗಳು ಬಂದಲ್ಲಿ ತಾಳ್ಮೆಯಿಂದ ಕೂತು ಬಗೆಹರಿಸ್ಕೊಳ್ಳೋದು ಅತ್ಯುತ್ತಮ. ಈ ಸಮಯದಲ್ಲಿ ತಾಳ್ಮೆಯಿಂದ ಇರೋದು ತುಂಬಾ ಮುಖ್ಯ. ಮೃದುವಾಗಿ ಮಾತಾಡಿ. ನೀವು ಪ್ರೀತಿಯಿಂದ ಮಾತನಾಡಿದರೆ ಸಣ್ಣ ಸಮಸ್ಯೆ ಕೂಡ ದೊಡ್ಡ ಸಂಬಂಧವಾಗಿ ಬದಲಾಗಬಹುದು. ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ ಸಣ್ಣ ಆರೋಗ್ಯ ಸಮಸ್ಯೆ ಬರುವ ಸಾಧ್ಯತೆ ಇದೆ. ಸಮಯಕ್ಕೆ ಸರಿಯಾಗಿ ಕಾಳಜಿ ವಹಿಸಬೇಕು. ಇದು ದೊಡ್ಡದಲ್ಲ. ಅಕ್ಟೋಬರ್ ತಿಂಗಳು ನಿಮಗೆ ಗುರುವಿನ ಬಲ ಹೆಚ್ಚಾದಂತೆ ಮನೆಯಲ್ಲಿ ವಾತಾವರಣವು ಇನ್ನಷ್ಟು ಸ್ನೇಹಪರ ಮತ್ತು ಸಂತೋಷವಾಗ್ತಾ ಹೋಗುತ್ತೆ. ಕುಟುಂಬದಿಂದ, ಹಿರಿಯ ಸದಸ್ಯರಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗುತ್ತೆ. ಈ ತಿಂಗಳು ಸಾಮಾನ್ಯವಾಗಿ ಆರೋಗ್ಯದ ದೃಷ್ಟಿಯಿಂದ ಉತ್ತಮವಾಗಿರುತ್ತೆ. ನೀವು ಹೊಸ ಉತ್ಸಾಹ ಮತ್ತು ಶಕ್ತಿಯನ್ನು ಅನುಭವಿಸ್ತೀರಾ. ಆದರೆ ಸ್ವಲ್ಪ ಶಾಖಕ್ಕೆ ಒಡ್ಡೋದ್ರಿಂದ ಚರ್ಮದ ಸಮಸ್ಯೆಗಳು, ಜೀರ್ಣಕಾರಿ ಸಮಸ್ಯೆಗಳು ಉದ್ಭವ ಆಗ್ಬೋದು. ಸಣ್ಣ ಪುಟ್ಟ ಸೋಂಕುಗಳು ಉಂಟಾಗಬಹುದು. ಆದ್ದರಿಂದ ಸಾಕಷ್ಟು ನೀರು ಕುಡಿಬೇಕು, ಶುದ್ಧ ಆಹಾರವನ್ನು ಸೇವಿಸಬೇಕು ಮತ್ತು ಯೋಗ ಮತ್ತು ಧ್ಯಾನವನ್ನು ನಿಮ್ಮ ದೈನಂದಿನ ದಿನಚರಿಯಲ್ಲಿ ಭಾಗವಹಿಸಿಕೊಳ್ಳೋದ್ರಿಂದ ದೀರ್ಘ ಪ್ರಯಾಣ ಅಥವಾ ವಾಹನ ಪ್ರಯಾಣದಲ್ಲಿ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ನಿಮ್ಮ ಜೀವನದಲ್ಲಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿ ಅನಗತ್ಯವಾದ ಆಲೋಚನೆಗಳಿಂದ ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಬೇಡಿ. ನಿದ್ದೆ, ವ್ಯಾಯಾಮ ಮತ್ತು ಯೋಗ, ಧ್ಯಾನ, ಆಹಾರ ಇವುಗಳು ನಿಮ್ಮ ಜೀವನದಲ್ಲಿ ಅತ್ಯುತ್ತಮ ಆರೋಗ್ಯಕ್ಕೆ ರಕ್ಷಣಾತ್ಮಕ ಗುರು ಗುರುಗಳಾಗಿರ್ತವೆ. ಇದನ್ನು ಯಾವತ್ತೂ ಮರೆಯೋಕೆ ಹೋಗಬೇಡಿ. ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದಾಗ ಇದು ಸುವರ್ಣ ಯುಗ. ಅಧ್ಯಯನದಲ್ಲಿ ನಿಮ್ಮ ಆಸಕ್ತಿ ಮತ್ತು ಏಕಾಗ್ರತೆ ಅಗತ್ಯಕ್ಕಿಂತ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಕಠಿಣ ಪರಿಶ್ರಮವು ಖಂಡಿತವಾಗಿ ಫಲಿತಾಂಶವನ್ನು ನೀಡುತ್ತೆ. ನೀವು ಗುಣಪಡಿಸಿದ ಎಲ್ಲ ರೀತಿಯ ಒಂದು ವಿಶೇಷವಾದ ಶಕ್ತಿಯನ್ನು ಪಡ್ಕೊಳ್ತೀರಾ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಗುರಿ ಈಗ ಸುಲಭವಾಗಿ ತಲುಪಬಹುದು. ನಿಮ್ಮ ಪ್ರಯತ್ನಗಳು ಫಲಿತಾಂಶವನ್ನು ನೀಡುತ್ತೆ. ನೀವು ಕಠಿಣ ಪರಿಶ್ರಮಕ್ಕೆ ವ್ಯರ್ಥವಾಗೋದಿಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇದು ಯಶಸ್ಸಿನ ಅವಧಿಯಾಗಿದೆ. ಅಕ್ಟೋಬರ್ ತಿಂಗಳು ನಿಮಗೆ ಅತ್ಯುತ್ತಮ ಲಾಭ, ಅಷ್ಟೇ ಅಲ್ಲದೆ ವಿಶೇಷವಾದ ಶಕ್ತಿ, ಚೈತನ್ಯ, ಹೊಸ ಹುರುಪು ಸಿಗ್ತಾ ಹೋಗುತ್ತೆ. ಅಕ್ಟೋಬರ್ ತಿಂಗಳು ಇಪ್ಪತ್ತೆರಡರಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ನಿಮಗೆ ಕಲಿಕೆ, ಸ್ಮರಣಾ ಶಕ್ತಿ ಮತ್ತು ಏಕಾಗ್ರತೆಯನ್ನು ಅಗತ್ಯವಾಗಿ ಹೆಚ್ಚಿಸುತ್ತೆ. ವಿದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯಲು ಬಯಸ್ತಾ ಇರುವಂಥವ್ರಿಗೆ ಒಳ್ಳೆಯ ಸುದ್ದಿ ಕೇಳಿ ಬರುತ್ತೆ. ನಿಮ್ಮ ಪ್ರಯತ್ನಗಳು ಫಲಿತಾಂಶವನ್ನು ನೀಡುತ್ತೆ. ಒಟ್ಟಾರೆಯಾಗಿ ಅಕ್ಟೋಬರ್ ತಿಂಗಳು ಮೇಷ ರಾಶಿಯವರಿಗೆ ಸುವರ್ಣ ಯುಗದಂತೆ ಇದೆ. ನಂಬಿಕೆ ಇಟ್ಟು ದೇವರಲ್ಲಿ ನಿಮ್ಮ ನಂಬಿಕೆಯನ್ನು ಹೆಚ್ಚಿಸಿ ಮತ್ತು ನಿಮ್ಮ ಪ್ರಯತ್ನಗಳನ್ನು ಮುಂದುವರಿಸಿ. ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಮೂರು ಪ್ರದಕ್ಷಿಣೆಯನ್ನ ಮಾಡಿ ಅಥವಾ ಮನೆಯಲ್ಲೇ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ನೀವು ಜಪಿಸೋದ್ರಿಂದ ನಿಮ್ಮ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ಜೀವನದ ಮೇಲೆ ಉತ್ಸಾಹ ಹೆಚ್ಚಾಗುತ್ತೆ, ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಬದಲಾವಣೆಯನ್ನು ತಂದುಕೊಡುತ್ತೆ, ಶುಭ ಫಲಿತಾಂಶಗಳು ಬಲಪಡಿಸ್ಕೊಳ್ಬಹುದು. ಶುಕ್ರವಾರದ ದಿನ ನಿಮ್ಮ ಮನೆಯ ಹತ್ತಿರ ಇರುವಂತಹ ದೇವಿ ದೇವಾಲಯಕ್ಕೆ ಹೋಗಿ ಬಿಳಿ ಹೂಗಳಿಂದ ಅರ್ಚನೆ ಮಾಡಿಸೋದು ಉತ್ತಮ. ಬೆಲ್ಲವನ್ನು ಅರ್ಪಿಸಿ ಇದು ಶುಕ್ರವಾರದಿಂದ ಮಾಡೋದ್ರಿಂದ ಶುಕ್ರನ ಬಲವನ್ನು ಹೆಚ್ಚಿಸುತ್ತೆ. ಇದರಿಂದಾಗಿ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ನಿಮ್ಮ ಪಾಲಿಗೆ ಬರುತ್ತೆ. ನಿಮ್ಮ ಜೀವನದಲ್ಲಿ ಸಂಪತ್ತು ಹರಿಯುತ್ತದೆ. ಪ್ರತಿ ಮಂಗಳವಾರ ವೀಳ್ಯದೆಲೆಯಿಂದ ಆಂಜನೇಯ ಸ್ವಾಮಿಯನ್ನ ಪೂಜಿಸಿ ಮಂಗಳ ಗ್ರಹ ದೋಷ ನಿವಾರಣೆ ಆಗ್ತಾ ಹೋಗುತ್ತೆ. ನಿಮ್ಮ ಎಲ್ಲ ಕೆಲಸಗಳು ಸರಾಗವಾಗಿ ಪೂರ್ಣಗೊಳ್ಳುತ್ತೆ. ನಿಮ್ಮ ಜೀವನ ಸಂತೋಷದಿಂದ ತುಂಬಿರುತ್ತೆ. ನಾವು ಪ್ರಾಮಾಣಿಕವಾಗಿ ಹರಸುತ್ತೇವೆ. ಮೇಷ ರಾಶಿಯವರ ಜಾತಕದ ಫಲಿತಾಂಶವನ್ನು ನೀವು ಕಂಡುಕೊಂಡಿದ್ದೀರಾ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಬರುವಂತಹ ಮಾಹಿತಿಯನ್ನು ನೀವು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ಕಣ್ಮರೆಯಾಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರವನ್ನು ಪಡ್ಕೊಳ್ಬಹುದಾಗಿದೆ. ಯಾವುದೇ ಕಷ್ಟಕ್ಕೂ ಕೂಡ ಯಾವುದೇ ಕಣ್ಣೀರು ನೋವು ಅಂತ್ಯವಲ್ಲ. ಕಣ್ಣೀರು ನಮ್ಮ ಮುಂದಿನ ಹೆಜ್ಜೆಯನ್ನ ಸದೃಢ ಮಾಡುತ್ತೆ. ಕಷ್ಟಗಳು ನಮ್ಮ ಹಾದಿಯನ್ನ ಒಂದು ವಿಶೇಷವಾಗಿ ಗುರಿಯನ್ನ ತಲುಪಿಸೋಕೆ ಶಕ್ತಿಯನ್ನ ತಂದುಕೊಡುತ್ತೆ. ಕಣ್ಣೀರು ಹಾಕುತ್ತಾ ಕೂರುವುದನ್ನು ತಪ್ಪಿಸಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಶಕ್ತಿಯನ್ನ ಪಡೆದುಕೊಳ್ಳಿ. ನೋವು, ಕಣ್ಣೀರು ಮತ್ತು ನಿರಾಸೆಯನ್ನ ಕಂಡಿದ್ದೀರಾ, ಆದರೆ ಈಗ ಆ ಕತ್ತಲೆಯ ಹಂತ ಮುಗಿದು ನಿಮ್ಮ ಜೀವನದಲ್ಲಿ ಸಂತೋಷದ ಅಲೆಗಳು ಬರುತ್ತಿವೆ. ನೀವು ಈಗ ಜೀವನದ ನಿಜವಾದ ಸತ್ಯಗಳನ್ನ ಕಲಿಯುತ್ತಿದ್ದೀರಾ. ನಿಮ್ಮವರು ಯಾರು, ಅಪರಿಚಿತರು ಯಾರು, ನಮ್ಮವರು ನಮಗೆ ಯಾವ ರೀತಿ ಮೋಸ ಮಾಡ್ತಾರೆ, ಒಳ್ಳೆಯವರು ಯಾರು, ಕಪಟಿಗಳು ಯಾರು, ಯಾರಿಗೆ ಸಹಾಯ ಮಾಡಬೇಕು ಮತ್ತು ಯಾರಿಂದ ದೂರವಿರಬೇಕು ಎಂಬುದು ಈಗ ಸ್ಪಷ್ಟವಾಗ್ತಾ ಇದೆ. ನೀವು ಎಲ್ಲವನ್ನ ಆಳವಾಗಿ ಯೋಚಿಸುವ ಮತ್ತು ವಿಶ್ಲೇಷಿಸುವ ಪ್ರವೃತ್ತಿಯನ್ನ ಹೊಂದಿದ್ದೀರಾ. ಸಮಸ್ಯೆ ಎಲ್ಲಿಂದ ಪ್ರಾರಂಭವಾಯಿತು, ಅದರ ಮೂಲ ಯಾವುದು ಎಂಬುದನ್ನು ಕಂಡುಹಿಡಿಯಲು ನೀವು ಪ್ರಯತ್ನಿಸುತ್ತಿದ್ದೀರಾ ಮತ್ತು ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳುತ್ತೀರಾ. ಈ ವಿಶ್ಲೇಷಣಾತ್ಮಕ ವಿವಾದವು ನಿಮ್ಮನ್ನು ಮುಂಚಿತವಾಗಿ ಹಲವು ಅಪಾಯಗಳಿಂದ ರಕ್ಷಿಸ್ತಾ ಹೋಗುತ್ತೆ. ಇದು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ನಿಮಗೆ ಸಹಾಯವನ್ನ ಮಾಡುತ್ತೆ. ನಿಮ್ಮ ಒಳಗೆ ಯಾವಾಗಲೂ ಬಲವಾದ ಆತ್ಮವಿಶ್ವಾಸವಿರುತ್ತದೆ. ನಾನು ಯಾರಿಗೂ ಕಡಿಮೆ ಇಲ್ಲ ಎಂದು ಇದು ದುರಂಕಾರವಲ್ಲ, ಇದು ನಿಮ್ಮ ಆತ್ಮಶಕ್ತಿ ಮತ್ತು ಉತ್ಸಾಹದ ಒಂದು ಪ್ರತಿನಿಧಿಯಾಗಿರುತ್ತೆ. ನಿಮ್ಮನ್ನ ನೀವು ನಂಬಿ ಮುಂದುವರೆದರೆ ನಿಮಗೆ ಸೋಲಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಈ ಒಂದು ಸಂದರ್ಭದಲ್ಲಿ ಮೇಷರಾಶಿಯವರ ಭವಿಷ್ಯ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಮೇಷರಾಶಿಯವರೇ, ಯಾವುದಕ್ಕೂ ಹೆದರದೆ ನಿಮ್ಮ ಹೆಜ್ಜೆಯನ್ನ ಮುಂದಿಡಿ ಮತ್ತು ಆತ್ಮವಿಶ್ವಾಸ ಸಂತೋಷದಿಂದ ಬಂದಂಥ ಕಷ್ಟವನ್ನು ಎದುರಿಸಿ. ನಿಮಗೆ ಮುಂದಿನ ದಿನಗಳು ಅತ್ಯಂತ ಶುಭ ಹಾಗೂ ಲಾಭದಾಯಕವಾಗಿರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.